ನಮಸ್ಕಾರ ಗೆಳೆಯರೇ, ನಿಮಗೆಲ್ಲ ಒಂದು ಕತೆ ಹೇಳ್ತೀನಿ ಕೇಳಿ. ಒಂದು ಊರಿನಲ್ಲಿ ಒಬ್ಬಳು ಸಿರಿವಂತೆ ಇದ್ದಳಂತೆ. ಆಕೆಗೆ ಯಾವುದರ ಬೆಲೆಯೂ ತಿಳಿದಿರಲಿಲ್ಲ. ಅವಳು ಹಣವನ್ನಾಗಲಿ ವಸ್ತುವನ್ನಾಗಲಿ ಅನ್ನವನ್ನಾಗಲಿ ಗೌರವಿಸುತ್ತಿರಲಿಲ್ಲ. ಆಕೆಗೆ ಅವುಗಳ ಬೆಲೆ ತಿಳಿಯಲು ಕಾಲ ಬಂದಿರಲೂ ಇಲ್ಲ. ಕೆಲ ವರ್ಷಗಳ ನಂತರ ಆಕೆಗೆ ವಯಸ್ಸಾಯಿತು. ಮುಪ್ಪಾದ ಕಾಲದಲ್ಲಿ ಅನಾರೋಗ್ಯ ಸರ್ವೇ ಸಾಮಾನ್ಯ. ಹೀಗಿದ್ದಾಗ ಆಕೆಗೆ ಊಟ ಸೇರುತ್ತಿರಲಿಲ್ಲ. ಅದೇ ಸಮಯದಲ್ಲಿ ಒಬ್ಬರು ತಾತ ಮನೆಯ ಮುಂದೆ ಬಂದು ಭಿಕ್ಷೆ ಕೇಳಿದರು. ಆಗ ಆಕೆ, ಹೇ ಮುದುಕ, ಹೋಗು ಇಲ್ಲಿಂದ, ನಾನೇ ಆಹಾರ ತಿನ್ನಲಾರದೆ ಸಾಯುತ್ತಿದ್ದೇನೆ. ಈ ಗಂಜಿಯೂ ನನ್ನ ಗಂಟಲಿನಲ್ಲಿ ಇಳಿಯುತ್ತಿಲ್ಲ, ಅದರಲ್ಲಿ ನಿನಗೆ ಊಟ ಬೇರೆ ಕೊಡಬೇಕೇ ಎಂದು ಬೈದಳು. ಆಗ ಆ ಭಿಕ್ಷುಕನು, ತಾಯಿ, ನೀನು ನನಗೆ ಬೈಯುವುದಲ್ಲ, ಇದು ನಿನ್ನ ತಪ್ಪು. ಯಾಕೆ ಅಂತ ಹೇಳ್ತೀನಿ ಕೇಳು. ಅಮ್ಮ ನಮಗಾಗಿ ಅನ್ನ, ಗಂಜಿ ಹಾಗೂ ನೀರಿನ ಋಣ ಇರುತ್ತೆ. ನೀನು ಮೊದಲು ನಿನ್ನ ಪಾಲಿನ ಅನ್ನವನ್ನು ಸುಮ್ಮನೆ ಬೆಲೆ ಇಲ್ಲದೆ ಬಿಸಾಕಿದೆ. ಹಾಗಾಗಿ ನಿನಗೆ ಗಂಜಿ ಋಣ ಉಳಿದಿದೆ. ಅದನ್ನೂ ಶಪಿಸಬೇಡ, ಅದು ಸ್ವಲ್ಪವೇ ಇರುತ್ತದೆ. ಅದನ್ನು ಕಳೆದುಕೊಂಡರೆ ನಿನ್ನ ಜೀವ ಹೋಗುವವರೆಗೂ ಬರೀ ನೀರು ಕುಡಿದು ಬದುಕಬೇಕಾಗುತ್ತದೆ. ಹಾಗಾಗಿ ನಾವು ನಮಗೆ ಬೇಕಾಗಿರುವುದನ್ನು ಎಷ್ಟು ಬೇಕೋ ಅಷ್ಟು ಬಳಸಬೇಕು. ಅದರಲ್ಲೂ ಅನ್ನ, ನೀರು, ಗಾಳಿ ತುಂಬ ಮುಖ್ಯವಾದವು. ನೀನು ಅನ್ನವನ್ನು ಬೆಲೆ ಇಲ್ಲದಂತೆ ಎಸೆದಿದ್ದು ನಿನ್ನ ತಪ್ಪು. ಹಾಗಾಗಿ ಅನ್ನವನ್ನು ಜರಿಯುವುದಾಗಲಿ ಎಸೆಯುವುದಾಗಲಿ ಮಾಡಬಾರದು. ಅನ್ನವನ್ನು ಯಾರು ಎಸೆಯುವರೋ ಅವರಿಗೆ ಕೊನೆಯಲ್ಲಿ ಅನ್ನ ಸಿಗುವುದಿಲ್ಲ, ಸಿಕ್ಕರೂ ತಿನ್ನಲು ಆಗುವುದಿಲ್ಲ ಎಂದು ಹೇಳಿ ಹೋದರು. ಆಗ ಆಕೆ ಮನದಲ್ಲಿ ನೊಂದು ತನ್ನ ಮಕ್ಕಳಿಗೆ, ಸೊಸೆ ಹಾಗೂ ಮೊಮ್ಮಕ್ಕಳಿಗೆ ಅನ್ನದ ಬೆಲೆಯನ್ನು ಹೇಳಿ, ನನ್ನ ತಪ್ಪು ನೀವು ಮಾಡಬೇಡಿ, ಎಂದೂ ಅನ್ನವನ್ನು ಚೆಲ್ಲಬೇಡಿ, ಅಗತ್ಯವಿರುವವರಿಗೆ ಕೊಡಿ ಎಂದು ಹೇಳಿ, ಅನ್ನ ಪರಬ್ರಹ್ಮ ಸ್ವರೂಪ. ನಾನು ಮಾಡಿದ ತಪ್ಪು ನೀವು ಮಾಡಿದರೆ ನನ್ನಂತೆಯೇ ನೀವು ಊಟ ತಿನ್ನಲು ಆಗುವುದಿಲ್ಲ. ಕೊನೆಯ ಕಾಲದಲ್ಲಿ ನಮಗೆ ಆರೋಗ್ಯಕ್ಕೆ ಊಟವೇ ಮುಖ್ಯ ಎಂದು ಹೇಳಿದಳು. ಈ ಮಾತನ್ನು ಕೇಳಿದ ಆಕೆಯ ಮನೆಯವರು, ಇನ್ನು ಮುಂದೆ ಅನ್ನ ಚೆಲ್ಲುವುದಿಲ್ಲ, ಅನ್ನದ ಬೆಲೆ ನಾವು ತಿಳಿದಿದ್ದೇವೆ, ಬೇರೆಯವರಿಗೂ ಅನ್ನದ ಬೆಲೆಯನ್ನು ಹೇಳುತ್ತೇವೆ ಎಂದು ಹೇಳಿದರು. ಫ್ರೆಂಡ್ಸ್, ಈ ಕತೆ ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಅನ್ನವನ್ನು ಚೆಲ್ಲಬೇಡಿ, ಉಳಿದರೆ ಅಗತ್ಯ ಇರುವವರಿಗೆ ನೀಡಿ, ಆಯಿತಾ? ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.